ಶ್ರೀ ಶನೇಶ್ಚರ ಸ್ವಾಮಿ ನೆಲೆಸಿರುವ ಕ್ಷೇತ್ರ ಪಾಲನಹಳ್ಳಿ ಮಠ, ಸೋಲೂರು ಹೋಬಳಿ, ಮಾಗಡಿ ತಾಲೂಕು. ಇಲ್ಲಿ ಶ್ರೀ ಶನೇಶ್ಚರ ಸ್ವಾಮಿಯ ಜಾತ್ರಾ ಮಹೋತ್ಸವ ಹಾಗೂ ಮಹಾರುದ್ರ ಯಾಗ ಹಾಗೂ ಧಾರ್ಮಿಕ ಸಮಾರಂಭ ಶಿವರಾತ್ರಿ ಪ್ರಯುಕ್ತ ದಿನಾಂಕ ಇಪ್ಪತ್ತಾರು ಎರಡು ಎರಡು ಸಾವಿರದ ಇಪ್ಪತ್ತೈದನೇ ಬುಧವಾರದಿಂದ ಒಂದು ಮೂರು ಎರಡು ಸಾವಿರದ ಇಪ್ಪತ್ತೈದನೇ ಶನಿವಾರದವರೆಗೆ.
ಓಂ ಗುರುಭ್ಯೋ ನಮಃ. ಈ ಒಂದು ಪ್ರತಿ ವರ್ಷದಂತೆ ಈ ಶಿವರಾತ್ರಿಯು ಕೂಡ ಪರಮಾತ್ಮನ ಕರುಣ ಕಟಾಕ್ಷದಿಂದ ಜರುಗ್ತಾ ಇದೆ. ಈ ಮಹಾಶಿವರಾತ್ರಿ ಇಪ್ಪತ್ತಾರು ಎರಡು ಎರಡು ಸಾವಿರದ ಇಪ್ಪತ್ತೈದನೇ ಬುಧವಾರದಂದು ವಿಶೇಷವಾಗಿ ಎಲ್ಲ ದೇವ ದೇವತೆಗಳ ಉತ್ಸವಗಳು ಕೂಡ ಜರುಗುತ್ತೆ.
ಇಪ್ಪತ್ತಾರನೇ ತಾರೀಕು ಬುಧವಾರದ ಕಾರ್ಯಕ್ರಮಗಳು: ಮಹಾಶಿವರಾತ್ರಿ ಪ್ರಯುಕ್ತ ಧ್ವಜಾರೋಹಣ ಡಾಕ್ಟರ್ ಶ್ರೀ ಶ್ರೀ ಸಿದ್ದರಾಜ ಮಹಾಸ್ವಾಮೀಜಿಗಳಿಂದ ಹಾಗೂ ಗ್ರಾಮ ದೇವತೆಗಳ ಉತ್ಸವಗಳು ಜರುಗಲಿದೆ. ಅಂದಿನ ದಿನ ಬಿಗ್ ಬಾಸ್ ಖ್ಯಾತಿಯ ತುಕಾಲಿ ಸಂತೋಷ್ ಮತ್ತು ತಂಡದಿಂದ ನಗೆ ಜಾಗರಣೆ ಕಾರ್ಯಕ್ರಮ ಜರುಗಲಿದೆ.
ಈ ಮಹಾಶಿವರಾತ್ರಿ ಇಪ್ಪತ್ತಾರು ಎರಡು ಎರಡು ಸಾವಿರದ ಇಪ್ಪತ್ತೈದನೇ ಬುಧವಾರದಂದು ವಿಶೇಷವಾಗಿ ಎಲ್ಲ ದೇವ ದೇವತೆಗಳ ಉತ್ಸವಗಳು ಕೂಡ ಜರುಗುತ್ತೆ. ಸುಮಾರು ಇಪ್ಪತ್ತೊಂದು ಉತ್ಸವ ಮೂರ್ತಿಗಳು ಸುತ್ತಮುತ್ತಲಿನ ನಮ್ಮ ಬೆಂಗಳೂರು ಗ್ರಾಮಾಂತರ, ತುಮಕೂರು ಡಿಸ್ಟಿಕ್ ಗ್ರಾಮಾಂತರದಲ್ಲೂ ಕೂಡ ದೇವತೆಗಳು ಬರ್ತಾ ಇದ್ದಾವೆ, ಉತ್ಸವಗಳು ಜರುಗುತ್ತೆ. ಆ ದಿನ ಎಂಟು ಗಂಟೆಗೆ ಸರಿಯಾಗಿ ತುಕಾಲಿ ಸಂತೋಷರವರಿಂದ ವಿಶೇಷವಾಗಿರ್ತಕ್ಕಂಥ ಮನರಂಜನಾ ಕಾರ್ಯಕ್ರಮಗಳು, ಭಕ್ತಿ ಮತ್ತು ಜಾನಪದ ಗೀತೆಯ ಒಂದು ಕಾರ್ಯಕ್ರಮ ಕೂಡ ಜರುಗ್ತಾ ಇದೆ.
ಇನ್ನು ಇಪ್ಪತ್ತೇಳು ಎರಡು ಎರಡು ಸಾವಿರದ ಇಪ್ಪತ್ತೈದನೇ ಗುರುವಾರ ನವಶಕ್ತಿ ಪೂಜೆಯೊಂದಿಗೆ ಮಹಾರುದ್ರ ಯಾಗವನ್ನ ಬೆಳಗ್ಗೆ ಏಳು ನಲವತ್ತೈದು ಗಂಟೆಗೆ ಹಮ್ಮಿಕೊಳ್ಳಲಾಗಿದೆ. ಈ ಮಹಾರುದ್ರ ಯಾಗದ ಪ್ರಯುಕ್ತ ಹಲವಾರು ಧಾರ್ಮಿಕ ಚಟುವಟಿಕೆ ನಂತರ ಹತ್ತು ಗಂಟೆಗೆ ಶುಕ್ರ ಪೂಜಾ ಸಾವಿರದ ಎಂಟು ದಂಪತಿಗಳಿಂದ ಪೂಜಾ ಕೈಂಕರ್ಯ ಜರುಗಲಿದೆ. ಇನ್ನು ವಿಶೇಷವಾಗಿ ಹಲವಾರು ಧಾರ್ಮಿಕ ಕಾರ್ಯಕ್ರಮಗಳ ಜೊತೆಗೆ ಸಂಜೆ ಆರು ಗಂಟೆಗೆ ಹಲವಾರು ಹರಗುರು ಚರಮೂರ್ತಿಗಳ ನೇತೃತ್ವದಲ್ಲಿ ಧಾರ್ಮಿಕ ಕಾರ್ಯಕ್ರಮದ ಜೊತೆಗೆ ಶಿವಗಂಗೋತ್ರಿ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನ ಕೈಗೊಳ್ಳಲಿದ್ದಾರೆ. ಇನ್ನು ಈ ಶಿವಗಂಗೋತ್ರಿ ಪ್ರಶಸ್ತಿಯನ್ನ ಮಾನ್ಯ ವಿಧಾನ ಪರಿಷತ್ ಸದಸ್ಯರಾದ ಸಿ ಟಿ ರವಿರವರಿಗೆ ನೀಡಲಾಗುತ್ತದೆ.
ವಿಶೇಷವಾಗಿ ದಿನಾಂಕ ಇಪ್ಪತ್ತೇಳು ಎರಡು ಎರಡು ಸಾವಿರದ ಇಪ್ಪತ್ತೈದನೇ ಗುರುವಾರದಂದು ಲೋಕ ಕಲ್ಯಾಣಾರ್ಥಕ್ಕೋಸ್ಕರವಾಗಿ ಮಹಾರುದ್ರಯಾಗವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಸಾವಿರದ ನಲವತ್ತೆಂಟು ಜನ ದಂಪತಿಗಳ ಸಮೇತರಾಗಿ ಏಕಕಾಲದ ಪೂಜೆ ಮತ್ತು ಮಧ್ಯಾಹ್ನ ಎರಡು ಗಂಟೆಯಿಂದ ಭಕ್ತಿಗೀತೆಗಳ ಸಿಂಚನ ಗುರುರಾಜ್ ಹೊಸಕೋಟೆಯವರಿಂದ ಪ್ರಾರಂಭವಾಗುತ್ತೆ. ಜನಪದ ಗೀತೆಗಳು, ಅನೇಕ ಸಾಂಸ್ಕೃತಿಕ ಕಾರ್ಯಕ್ರಮ ಜರುಗುತ್ತೆ. ಮತ್ತು ಸಂಜೆ ಆರೂವರೆಗೆ ಸರಿಯಾಗಿ ಅರಗುರು ಶರಣರು ದಿವ್ಯ ಸಾನ್ನಿಧ್ಯವನ್ನು ವಹಿಸ್ತಕ್ಕಂತಹ ಗುರುಗಳು ಪೂಜ್ಯರೆಲ್ಲರೂ ಕೂಡ ಆಗಮಿಸ್ತಾ ಇದ್ದಾರೆ. ವಿಶೇಷವಾಗಿ ಈ ನಮ್ಮ ರಾಜ್ಯದ ಭರತಖಂಡದ ಅಚ್ಚುಕಟ್ಟಿನ ವ್ಯಾಖ್ಯಾನದಲ್ಲಿ ನಮ್ಮ ಯದುವೀರ್ ಒಡೆಯವರು ಮತ್ತು ಸುರಪುರದ ರಾಜರು, ವಿಜಯನಗರದ ರಾಜರು ಕೂಡ ಆಗಮಿಸ್ತಾರೆ. ಅವತ್ತಿನ ದಿವಸ ವಿಜಯೇಂದ್ರರವರು, ಸೋಮಣ್ಣನವರು, ಅನಾ ಗಣ್ಯಾದಿ ಗಣ್ಯರು ಕೂಡ ಆಗಮಿಸ್ತಾ ಇದ್ದಾರೆ. ಐದು ವರ್ಷಕ್ಕೊಂದಾವರ್ತಿ ನಾವು ಶಿವಗಂಗೋತ್ರಿ ಮಹಾ ಪ್ರಶಸ್ತಿಯನ್ನು ನಾವು ಪ್ರದಾನ ಮಾಡ್ತೀವಿ. ಇಂದಿನಿಂದಲೂ ಕೂಡ ಐದು ವರ್ಷಕ್ಕೊಂದ್ಸತಿ ಅನೇಕ ಗಣ್ಯಮಾನ್ಯರಿಗೆ ನಾವು ಪ್ರಶಸ್ತಿ ಪ್ರದಾನವನ್ನು ಮಾಡ್ಕೊಂಡು ಬಂದಿದ್ದೀವಿ. ಈ ವರ್ಷ ಸಿ ಟಿ ರವಿ ಅವರಿಗೆ ಪ್ರಶಸ್ತಿ ಪ್ರದಾನವಾಗುತ್ತೆ.
ಅಂದೇ ದಿನ ರಾತ್ರಿ ಒಂಬತ್ತು ಮೂವತ್ತಕ್ಕೆ ಸಂಪೂರ್ಣ ರಾಮಾಯಣ ಎಂಬ ಪೌರಾಣಿಕ ನಾಟಕವನ್ನ ಅನುಭವಿ ಕಲಾವಿದರು ಅಭಿನಯಿಸಲಿದ್ದಾರೆ. ಇಪ್ಪತ್ತೆಂಟು ಎರಡು ಎರಡ್ ಸಾವಿರದ ಇಪ್ಪತ್ತೈದನೇ ಶುಕ್ರವಾರದಂದು ಉಚಿತ ಸಾಮೂಹಿಕ ವಿವಾಹವನ್ನ ಮಠದಲ್ಲಿ ಏರ್ಪಡಿಸಲಾಗಿದೆ. ಸಂಜೆ ಆರು ಗಂಟೆಗೆ ಸರ್ವಧರ್ಮ ಸಮ್ಮೇಳನ ತುಮಕೂರಿನ ಸಿದ್ಧಗಂಗಾ ಮಠದ ಶ್ರೀ ಶ್ರೀ ಸಿದ್ಧಲಿಂಗ ಮಹಾಸ್ವಾಮೀಜಿಗಳು ಸಿದ್ಧಗಂಗಾ ಮಠದ ದಿವ್ಯ ಸಾನ್ನಿಧ್ಯವನ್ನ ವಹಿಸಲಿದ್ದಾರೆ ಹಾಗೂ ನೇತೃತ್ವವನ್ನು ಪಾಲನಹಳ್ಳಿ ಮಠದ ಶ್ರೀಗಳು ವಹಿಸಲಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ಹಲವಾರು ರಾಜಕೀಯ ಮುಖಂಡರು ಆಗಮಿಸುವ ನಿರೀಕ್ಷೆ ಇದೆ. ಉಪಮುಖ್ಯಮಂತ್ರಿಯಾದಂತಹ ಡಿ ಕೆ ಶಿವಕುಮಾರ್, ರಾಜ್ಯ ಸರ್ಕಾರದ ಸಚಿವರಾದ K H Muniyappa, H C Mahadevappa, Eshwar Khandre ಹಾಗೂ ಇನ್ನಿತರ ಹಲವಾರು ಸಚಿವರು ಆಗಮಿಸುವಂತಹ ನಿರೀಕ್ಷೆ ಇದೆ. ಈ ಎಲ್ಲ ಕಾರ್ಯಕ್ರಮಗಳಿಗೆ ಹಲವಾರು ಹರಗುರು ಚರಮೂರ್ತಿಗಳು, ಗಣ್ಯಾತಿ ಗಣ್ಯರು, ರಾಜಕೀಯ ಮುಖಂಡರು ಆಗಮಿಸಲಿದ್ದಾರೆ. ಅಂದೇ ದಿನ ರಾತ್ರಿ ಒಂಬತ್ತು ಗಂಟೆಗೆ ಕುರುಕ್ಷೇತ್ರ ನಾಟಕವನ್ನ ಮಹಿಳೆಯರು ಅರುಂಧತಿ ಕೃಪಾಪೋಷಿತ ನಾಟಕ ಮಂಡಳಿ ಚಿಕ್ಕಮಾರನಹಳ್ಳಿ ಮತ್ತು ನೆಲಮಂಗಲ ಟೌನಿನ ಕಲಾವಿದರು ಅಭಿನಯಿಸಲಿದ್ದಾರೆ. ಇಡೀ ಕಾರ್ಯಕ್ರಮದ ವಿಶೇಷ ಎಂದರೆ ನೂರ ನಲವತ್ನಾಲ್ಕನೇ ಕುಂಭಮೇಳದ ಪ್ರಯುಕ್ತ ಶ್ರೀಮಠದಲ್ಲಿ ಸಾವಿರಾರು ವರ್ಷ ಇತಿಹಾಸ ಉಳ್ಳ ಸಾಲಿಗ್ರಾಮದ ವಿಶೇಷ ದರ್ಶನವನ್ನ ಹಮ್ಮಿಕೊಳ್ಳಲಾಗಿದೆ.
ಈ ಒಂದು ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಆಗಮಿಸಿ ವಿಶೇಷವಾಗಿ ಈ ವರ್ಷದ ವಿಶೇಷತೆ ಏನಿರುತ್ತೆ ಅಂದರೆ, ಸಾವಿರಾರು ವರ್ಷಗಳ ಹಿಂದಿನಿಂದ ಪೂಜೆ ಮಾಡಿಕೊಂಡು ಬಂದಿರತಕ್ಕಂತಹ ಒಂದು ಸಾಲಿಗ್ರಾಮ ಮತ್ತು ಮಾತಂಗ ಚಕ್ರದ ವಿಶೇಷ ಪೂಜಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ ಲೋಕ ಕಲ್ಯಾಣಕ್ಕೋಸ್ಕರವಾಗಿ. ಅದೇ ವಿಶೇಷವಾಗಿರ್ತಕ್ಕಂಥದ್ದು. ಸಾವಿರದ ಎಂಟುನೂರ ಮೂವತ್ತೆರಡರಲ್ಲಿ ಒಂದು ಗುರುಗಳಿಂದ, ಅವಧೂತ ಗುರುಗಳಿಂದ ಗುರು ಪರಂಪರೆಯಾಗಿ ಬಂದು ಅಲ್ಲಿಂದ ಡಾಕ್ಟರ್ ಅಪ್ಪಾಜಿ ಗುರುಗಳಿಂದ ನನಗೆ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಬಂದಿರತಕ್ಕಂಥದ್ದು. ಅದು ಪೂಜನೀಯ ಒಂದು ಸುಕ್ಷೇತ್ರದಲ್ಲಿ ಇಟ್ಟಿದ್ದು, ಪ್ರದರ್ಶನಕ್ಕೆ ಯಾವತ್ತೂ ಕೂಡ ಅದನ್ನು ಇಟ್ಟಿಲ್ಲ. ಈ ವರ್ಷ ವಿಶೇಷವಾಗಿ ನೂರ ನಲವತ್ನಾಲ್ಕನೇ ವರ್ಷದ ಕುಂಭಮೇಳದ ಪ್ರಯುಕ್ತದಲ್ಲಿ ಅದನ್ನು ನಾವು ಕೂಡ ಮಾತಂಗ ಚಕ್ರವನ್ನು ಮತ್ತು ವನಮಾಲಿ ಸಾಲಿಗ್ರಾಮವನ್ನು ಭಕ್ತರ ಒಂದು ಕೈಂಕರ್ಯಗಳ ಇಚ್ಛಾಶಕ್ತಿಗಳು ಈಡೇರಲೆಂದು ದರ್ಶನಕ್ಕೆ ಇಡ್ತಾ ಇದ್ದೀವಿ.
ಹಿಂತಿ ಡಾಕ್ಟರ್ ಶ್ರೀ ಶ್ರೀ ಸಿದ್ದರಾಜ ಸ್ವಾಮೀಜಿಗಳು, ಸಂಸ್ಥಾಪಕರು ಮತ್ತು ಅಧ್ಯಕ್ಷರು, ಪಾಲನಹಳ್ಳಿ ಮಠ ಹಾಗೂ ಶ್ರೀ ಭಗವತಿ ಟೆಂಪಲ್ ಟ್ರಸ್ಟ್.
ಈ ಕಾರ್ಯಕ್ರಮಕ್ಕೆ ಮತ್ತು ಮಹಾರುದ್ರಯಾಗಕ್ಕೆ ನಾಟಕೋತ್ಸವಗಳು ಜರುಗ್ತಾ ಇದೆ. ಎಲ್ಲ ಕಾರ್ಯಕ್ರಮಕ್ಕೂ ಕೂಡ ಸದ್ಭಕ್ತರು ಸಕಲಕ್ಕಾಗಮಿಸಿ ಭಗವಂತನ ಕೃಪಕಟಾಕ್ಷಕ್ಕೂ ಯಾಗಕ್ಕೂ ಮತ್ತು ಮಾತಂಗ ಚಕ್ರ, ವನಮಾಲಿ ಮತ್ತು ಸಾಲಿಗ್ರಾಮದ ದರ್ಶನಕ್ಕೆ ತಾವೆಲ್ಲರೂ ಪಾತ್ರರಾಗಿ ತಮ್ಮೆಲ್ಲರಿಗೂ ಕೂಡ ಒಳಿತಾಗಲಿ.
ಸರ್ವರಿಗೂ ಆದರದ ಸ್ವಾಗತ ಸುಸ್ವಾಗತ. ಶ್ರೀ ಶನೇಶ್ವರ ಸ್ವಾಮಿಯ ಉತ್ಸವದ ಜೊತೆಗೆ ಧಾರ್ಮಿಕವಾದಂತಹ ಶಿವರಾತ್ರಿ ಆಚರಣೆ ಪಾಲನಹಳ್ಳಿ ಮಠದಲ್ಲಿ.